ಈ ವಿಡಿಯೋದಲ್ಲಿ ಹಿಂದುಳಿದ ವರ್ಗಗಳ ಪ್ರಮಾಣ ಪತ್ರ ಒ ಬಿ ಸಿ ಸರ್ಟಿಫಿಕೇಟ್ ಅಂತ ಏನಂತೀವಿ, ಅದನ್ನು ಯಾವ ಥರ ಹಾಕೋದು ಗ್ರಾಮ ಒನ್ನಲ್ಲಿ ನೋಡಿ. ವ್ಯೂ ಆಲ್ ಸರ್ವಿಸಸ್ಸಲ್ಲಿ ರೆವೆನ್ಯೂ ಅಂತ ಸರ್ಚ್ ಮಾಡಿ. ರೆವೆನ್ಯೂ ಅಂತ ಸರ್ಚ್ ಮಾಡಿದ ಮೇಲೆ ಸಿಂಪಲ್ ಆಗಿದೆ. ಹಿಂದುಳಿದ ವರ್ಗಗಳ ಪ್ರಮಾಣ ಪತ್ರ, O B C certificate for backward classes, application for applying revenue services. Revenue ಅಂತ ಸರ್ಚ್ ಮಾಡಿದ ಮೇಲೆ ಫಸ್ಟ್ನೇ ಆಪ್ಷನ್ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಎನ್ ಕೆ ಫೈವ್ ಅಂದರೆ ನಾಡ ಕಚೇರಿ ಫೈವ್ ಪಾಯಿಂಟ್ ಜೀರೋ ವೆಬ್ಸೈಟಿಗೆ ತಗೊಂಡು ಹೋಗುತ್ತೆ ಈ ಲಿಂಕು. ತಗೊಂಡು ಹೋದ್ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ ನೋಡಿ. Click here for revenue services ಅಂತ ಬರುತ್ತೆ, ಕಂದಾಯ ಇಲಾಖೆ ಅಂತ ಇರುತ್ತೆ. Click here for revenue services ಅಂತ ಕ್ಲಿಕ್ ಮಾಡಬೇಕು. ಮಾಡಿದ ಮೇಲೆ ಅದು ಎನ್ ಕೆ ಫೈವ್ ಲಾಗಿನ್ಗೆ ತಗೊಂಡು ಹೋಗುತ್ತೆ ನೋಡಿ. ರೆವೆನ್ಯೂ ಸರ್ವಿಸಸ್ ಅಂದರೆ ಈಗ ನಾಡ ಕಚೇರಿ ಫೈವ್ ಪಾಯಿಂಟ್ ಜೀರೋ ವೆಬ್ಸೈಟ್ಗೆ ತಗೊಂಡು ಹೋಗುತ್ತೆ ಅಂತ ಹೇಳಿದ್ದೀನಿ ನೋಡಿ. ನಾಡ ಕಚೇರಿ ನೋಡಿ, ಇಲ್ಲಿದೆ ಹೊಸ ವಿನಂತಿ. ಕೆಳಗಡೆ ಜಾತಿ ಪ್ರಮಾಣ ಪತ್ರ, ಸಾಮಾನ್ಯ ಪ್ರಮಾಣ ಪತ್ರಗಳು ಅಂತ ಇದೆ. ನಮಗೆ ಬೇಕಾಗಿರೋದು ಕೃಷಿ ಸೇವೆಗಳಲ್ಲ. ಕೆಳಗಡೆ ಜಾತಿ ಪ್ರಮಾಣ ಪತ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಅನ್ನೋಕ್ಕೇನಿಲ್ಲ, ಅದರ ಮೇಲೆ ಕರ್ಸರ್ ಮೂವ್ ಮಾಡಬೇಕು. ಮಾಡಿದ ಮೇಲೆ ಹಿಂದುಳಿದ ವರ್ಗಗಳ ಪ್ರಮಾಣ ಪತ್ರ ಅಂತ ಇದೆ ನೋಡಿ. ಜಾತಿ ಪ್ರಮಾಣ ಪತ್ರ, ಆದಾಯ ಮತ್ತು ಆಸ್ತಿ ಅಲ್ಪಸಂಖ್ಯಾತ ಪ್ರಮಾಣ ಪತ್ರ ಕೆಳಗಡೆ ಇದು ಇದೆ, ನಾವು ಹೇಳಿದ ಆಪ್ಷನ್ ನೋಡಿ. ಕನ್ನಡ, ಇಂಗ್ಲೀಷ್ ನೀವು ಯಾವುದರಲ್ಲಿ ಬೇಕು ಅದರಲ್ಲಿ ತಗೋಬೋದು. ಇದು ಬರೋದು ಒ ಬಿ ಸಿ ಸರ್ಟಿಫಿಕೇಟ್ ಬರೋದು ಇಂಗ್ಲೀಷ್ನಲ್ಲಿ, ಕಂಪಲ್ಸರಿ ಇಂಗ್ಲೀಷ್ನಲ್ಲಿ. ಕನ್ನಡದಲ್ಲಿ ಹಾಕಿದರೂ ಕೂಡ ಇಂಗ್ಲೀಷ್ನಲ್ಲೇ ತಗೊಳುತ್ತೆ. ಪ್ರೊಸೀಡ್ ಅಂತ ಕೊಡಬೇಕು ನೋಡಿ. ಇಲ್ಲಿ ಡಾಕ್ಯುಮೆಂಟ್ಸ್ ಏನೇನು ಬೇಕು? ಇಲ್ಲಿ ಕಂಪಲ್ಸರಿ ಇರೋದು I D proof, ಅಂದರೆ ವೋಟರ್ I D ಅಥವಾ ಆಧಾರ್ ಕಾರ್ಡ್ ಇದ್ದರೆ ಸಾಕು. ಇನ್ನು ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ ಇದ್ದರೂ ಒಳ್ಳೆಯದು, ರೇಷನ್ ಕಾರ್ಡು ಮತ್ತು ಹಿಂದುಳ್ದು ಕ್ಯಾಸ್ಟ್ ಇನ್ಕಮ್ ರೀಸೆಂಟಾಗಿರೋದು, ಲಾಸ್ಟ್ ಕಾಸ್ಟ್ ಇನ್ಕಮ್ ಏನು ಮಾಡಿಸಿರ್ತೀರೋ ಅದನ್ನು ನೋಡಿ. ಐಡೆಂಟಿಟಿ ವ್ಯಾಲಿಡೇಷನ್ ಸರ್ವಿಸ್ ಅಂದರೆ ಆಧಾರ್ ಕಾರ್ಡ್ನಲ್ಲಿ ಯಾವ ಥರ ಹೆಸರಿದೆಯೋ ಅದೇ ಥರನ ಟೈಪ್ ಮಾಡಿ, ನೇಮ್ ಆ್ಯಸ್ ಪರ್ ಆಧಾರ್, ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಅಲ್ಲ. ಆಮೇಲೆ ಆಧಾರ್ ನಂಬರ್ ಹಾಕಿ. ಹಾಕಿದ ಮೇಲೆ ಟರ್ಮ್ಸ್ ಕಂಡೀಷನ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಡಿ.
ಸಿಂಪಲ್ ಆಗಿದೆ. ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟ ಮೇಲೆ ಅದು ಏನಾಗುತ್ತೆ ನೋಡೋಣ. ನೋಡಿ, ಪ್ರೊಸೆಸಿಂಗ್ ಅಂತ ಬರ್ತಾ ಇದೆ. ಪ್ರೊಸೆಸಿಂಗ್ ಅಂತ ಬಂದ ಮೇಲೆ ಈ ಥರ ಪೇಜು ಓಪನ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಜಿಲ್ಲಾ ತಗೊಳ್ಳಿ, ಯಾವ ಜಿಲ್ಲೆ, ಯಾವ ತಾಲೂಕು, ರೂರಲ್ಲ ಅರ್ಬನ್ನ, ಮತ್ತು ಹೋಬಳಿ ಯಾವುದು, ನಿಮ್ಮ ವಿಲೇಜ್ ಯಾವುದು, ಇಷ್ಟು ಕಂಪಲ್ಸರಿಯಾಗಿ ತಗೋಬೇಕು. ತೊಗೊಂಡ್ಮೇಲೆ ಸಿಂಪಲ್ ಆಗಿದೆ. ಮುಂದಿಂದು ನೋಡಿ, ನಮ್ಮದು ಆಲ್ರೆಡಿ ತಾಲೂಕು ಜಿಲ್ಲೆ ಆಲ್ರೆಡಿ ಬಂದಿದೆ. ಹೋಬಳಿ ಯಾವುದು, ಊರ ಹೆಸರು ಯಾವುದು, ಮತ್ತು ಇವರು ಶ್ರೀಮತಿ ಶ್ರೀ ಕುಮಾರಿ ಕುಮಾರ್ ಯಾವುದಿದೆ ಅದನ್ನು ತಗೋರಿ. ಮತ್ತು ಫಾದರ್ ನೇಮು, ಹಸ್ಬೆಂಡ್ ನೇಮು ಯಾವುದಿದೆ ಅದು ತೊಗೊಳ್ಳಿ. ತಂದೆ ಹೆಸರು ತಂದೆ ಹೆಸರು ತೊಗೊಳ್ಳಿ, ಪತಿ ಹೆಸರಿದ್ರೆ ಪತಿ ಹೆಸರು ತೊಗೋಬೋದು. Next mother name. Next ನೋಡಿ, ನೆಕ್ಸ್ಟ್ ಅಡ್ರೆಸ್ ಕಾಲಮಲ್ಲಿ ವಿ ಟಿ ಸಿ ಊರ ಹೆಸರು ಹಾಕಿ ಸ್ಪೇಸ್ ಕೊಟ್ಟು ತಾಲೂಕು ಹಾಕಿ, ಎರಡನೇ ಕಾಲಮಲ್ಲಿ ಡಿಸ್ಟಿಕ್ ಹಾಕಿ ಮೂರನೇ ಕಾಲಮಲ್ಲಿ. ನೋಡಿ, ನೆಕ್ಸ್ಟ್ ಪಿನ್ ಕೋಡ್ ಹಾಕಬೇಕು. ಪಿನ್ ಕೋಡ್ ಹಾಕಿದ ಮೇಲೆ ನೆಕ್ಸ್ಟ್ ಮೊಬೈಲ್ ನಂಬರ್ ಅಂತ ತೊಗೋಬೇಕು. ಸಿಂಪಲ್ ಆಗಿದೆ. ನೋಡಿ, ನಾವು ತಂದೆ ಹೆಸರು ಹಾಕಿದ್ವಿ, ತಾಯಿ ಹೆಸರು ಹಾಕಿದ್ವಿ. ಫಸ್ಟ್ನೇ ಕಾಲಮಲ್ಲಿ ಊರ ಹೆಸರು, ಎರಡನೇ ಕಾಲಮಲ್ಲಿ ಅಡ್ರೆಸ್ಸಲ್ಲಿ ತಾಲೂಕು ಹೆಸರು, ಮೂರನೇ ಕಾಲಮಲ್ಲಿ ಜಿಲ್ಲೆ ಹೆಸರು. ಇಷ್ಟು ಹಾಕಿದ ಮೇಲೆ ಪಿನ್ ಕೋಡ್ ಹಾಕಿದ್ದೀವಿ. ಸಿಂಪಲ್ ಆಗಿದೆ. ನೋಡಿ, ಯಾವ ಥರ ಅಂದರೆ ವಿ ಟಿ ಸಿ ಸ್ಪೇಸ್ ಕೊಟ್ಟು ಊರ ಹೆಸರು, ಟಿ ಕ್ಯೂ ತಾಲೂಕು ಅಂತ ಈ ಥರ ಎಲ್ಲ ಟೈಪ್ ಮಾಡ್ಬೋದು. ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಮೊಬೈಲ್ ನಂಬರ್ ಹಾಕಿ ಸೆಂಡ್ ಒ ಟಿ ಪಿ ಅಂತ ಕೊಡಬೇಕು. ಇಲ್ಲಿ ಎರಡು ಒ ಟಿ ಪಿ, ಒಂದು ಮೇಲ್ ಒ ಟಿ ಪಿ ಕನ್ಫರ್ಮೇಷನ್ ಮಾಡಬೇಕು, ವ್ಯಾಲಿಡಿಟಿ ಏನು ವೆರಿಫೈ ಮಾಡಬೇಕು. ಆಮೇಲೆ ಮೊಬೈಲ್ ಒ ಟಿ ಪಿ, ಎರಡು ಒ ಟಿ ಪಿ ಮಾಡಬೇಕು. Mobile mobile number O T P ಒಂದು, mail O T P, Gmail O T P ಎರಡು ವೆರಿಫೈ ಆದಮೇಲೆ next do you want to push your certificate to DigiLocker, yes ಅಂತ ಕೊಡಬೇಕು. ಆಮೇಲೆ mode of delivery in person ಮತ್ತು ಇನ್ನೊಂದು ಸ್ಪೀಡ್ ಪೋಸ್ಟ್ ಅಂತ ಏನೋ ಬರುತ್ತೆ. ನಾವು ಇನ್ ಪರ್ಸನ್ ಅಂತ ತೊಗೋಬೇಕು, ಇಲ್ಲಾಂದರೆ ಡಬಲ್ ದುಡ್ಡು ಕಟ್ಟಾಗುತ್ತೆ. ಬೇರೆ ಆಪ್ಷನ್ ತೊಗೊಂಡ್ರೆ ಎಸ್ ಅಂತ ಕೊಡಿರಿ. ಮತ್ತು in person speed post, in person ತೊಗೋಬಾರ್ದು, ಇದು ಸ್ಪೀಡ್ ಪೋಸ್ಟ್ ತೊಗೋಬಾರ್ದು, ಇನ್ ಪರ್ಸನ್ ತೊಗೊಳ್ಳಿ. ನೆಕ್ಸ್ಟ್ ಅಂತ ಕೊಡಿ. ಸಿಂಪಲ್ ಆಗಿದೆ ಒ ಬಿ ಸಿ ಸರ್ಟಿಫಿಕೇಟು. ಕೊಟ್ಟ ಮೇಲೆ ನೋಡಿ, ಒ ಬಿ ಸಿ ಕ್ಯಾಸ್ಟ್ ಇದು ಯಾವುದು, ಇವರು ಯಾವುದು ಕ್ಯಾಸ್ಟ್ ಇದೆ ಅಂದರೆ ಅವರು ಕ್ಯಾಸ್ಟ್ ಇನ್ಕಮ್ ಪ್ರೂಫ್ ಕೊಟ್ಟಿರ್ತಾರೆ, ಅದರ ಪ್ರಕಾರನೇ ನೀವು ತಗೋಬೇಕು. ನೋಡಿ, ಒ ಬಿ ಸಿ ಅವ್ರದ್ದು ಕ್ಯಾಸ್ಟ್ ತೊಗೊಂಡ್ಮೇಲೆ ಕ್ಯಾಸ್ಟ್ ಸೀರಿಯಲ್ ನಂಬರ್ ಬರುತ್ತೆ. ಟೋಟಲ್ ಆ್ಯನ್ಯುವಲ್ ಇನ್ಕಮ್ ಏನು ಲಾಸ್ಟ್ ಟೈಮ್ ಅವರು ಕ್ಯಾಸ್ಟ್ ಇನ್ಕಮ್ ಮಾಡಿಸಿರ್ತಾರೋ ಅದನ್ನು ಹಾಕಬೇಕು. ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಪ್ರೊಸೆಸ್ ಏನು? ನೆಕ್ಸ್ಟು ಇದೆಲ್ಲ ಫಿಲ್ ಮಾಡಿದ್ಮೇಲೆ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡೋದು, ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋದು. ನೋಡಿ, ಇಲ್ಲಿ ಕಂಪಲ್ಸರಿ ಇರೋದು ಯಾವುದು ಅಂತ ನೋಡ್ಕೋಬೋದು. ಇಲ್ಲಾಂದರೆ ನಿಮ್ಮ ಹತ್ರ ಇವೆಲ್ಲ ಪ್ರೂಫ್ಗಳಿದ್ದರೆ ಹಾಕಿ. ನೋಡಿ, ನಾವು ಅವ್ರದ್ದು ಸ್ಕೂಲ್ ಸರ್ಟಿಫಿಕೇಟ್ ಅಂದರೆ ಕ್ಯಾಸ್ಟ್ ಇನ್ಕಮ್ ಇದೆ ಲಾಸ್ಟ್ ಟೈಮ್ದು, ರೇಷನ್ ಕಾರ್ಡ್ ಕೂಡ ಇದೆ ಹಾಕಿದ್ದೀವಿ. ವೋಟರ್ I D ಇದ್ದರೆ ವೋಟರ್ I D EPIC ಹಾಕ್ಬೋದು. ಓಲ್ಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಓಲ್ಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕಿದ್ದೀವಿ. ನೋಡಿ, ಸೆಲ್ಫ್ ಡಿಕ್ಲರೇಷನ್ಗೆ ಓಲ್ಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕ್ಬೋದು. ನೆಕ್ಸ್ಟ್ I D proof ಮತ್ತು ಅಡ್ರೆಸ್ ಪ್ರೂಫಿಗೆ ಇವ್ರದ್ದು ವೋಟರ್ I D ಇಲ್ಲ, ಆಧಾರ್ ಕಾರ್ಡ್ ಹಾಕಿದ್ದೀವಿ. ಸಿಂಪಲ್ ಆಗಿದೆ ನೋಡಿ. ಇಲ್ಲಿ ಕಂಪಲ್ಸರಿ ಬೇಕಾಗಿರೋದು I D proof, address proof ಅಷ್ಟೇ. ಎರಡೇ. ಉಳಿದವು ಇದ್ದರೆ ಸಬ್ಮಿಟ್ ಮಾಡಬೇಕು, ಇಲ್ಲಾಂದ್ರಲ್ಲಿ. ಆಮೇಲೆ ಜಿ ಎಸ್ ಸಿ ನಂಬರ್ ಬರುತ್ತೆ. ಬಂದ ಮೇಲೆ ಈ ಸೈನ್. ನೆಕ್ಸ್ಟ್ ಇದೇನು ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡಬೇಕು. ಹಂಗೇನಾದರೂ ತಪ್ಪಿದರೆ ಒಂದು ಎರಡು ದಿನ ಬಿಟ್ಟು ಹೊಸ ಅಪ್ಲಿಕೇಶನ್ ಹಾಕ್ಬೋದು, ಯಾಕಂದರೆ ಈ ಸೈನ್ಗೆ ಕುಂತು ಬಿಡುತ್ತೆ ಇದು file. Next proceed to e sign. ನೋಡಿ, ಪ್ರೊಸೀಡ್ ಟು ಇ ಸೈನ್ ಅಂತ ಕೊಡಬೇಕು. ಪ್ರೊಸೀಡ್ ಟು ಇ ಸೈನ್ ಅಂದರೆ next proceed to e sign ಕೊಟ್ಟ ಮೇಲೆ ಆಧಾರ್ ಕಾರ್ಡ್ ನಂಬರ್ ಹಾಕಿ ಗೆಟ್ ಒ ಟಿ ಪಿ ಅಂತ ಕೊಡಬೇಕು. ಒಂದು ಒ ಟಿ ಪಿ ತೊಗೋಬೇಕು. ಇದೇ ಸಿಂಪಲ್, ಇದೆಲ್ಲ ನೋಡಿದ್ದೀರಿ, ಸಿಂಪಲ್ ಆಗಿದೆ. ಆಧಾರ್ ಕಾರ್ಡ್ ನಂಬರ್ ಹಾಕಿ ಗೆಟ್ ಒ ಟಿ ಪಿ ಅಂತ ಕೊಟ್ಟು ಒಂದು ಒ ಟಿ ಪಿ ಬರುತ್ತೆ, ಸಿಕ್ಸ್ ಡಿಜಿಟು. ಬಂದಮೇಲೆ ಪೇಮೆಂಟ್ ಮಾಡಬೇಕು ಅಷ್ಟೇ, ಸಿಂಪಲ್ ಆಗಿದೆ. ನೋಡಿ, ಒ ಟಿ ಪಿ ಬಂದಾಯಿತು, ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ಮೇಲೆ ಪ್ರೊಸೀಡ್ ಟು ಪೇ ಅಂದರೆ ಪೇಮೆಂಟ್ ಮಾಡೋದಿದೆಯಲ್ಲ, ಪೇಮೆಂಟ್ ಮಾಡಬೇಕು. ನೆಕ್ಸ್ಟು ಟರ್ಮ್ಸ್ ಕಂಡೀಷನ್ ಕ್ಲಿಕ್ ಮಾಡಿ ಸೇವಾ ಸಿಂಧು ವ್ಯಾಲೆಟ್ ಗ್ರಾಮವನ್ನು ಇರೋದ್ರಿಂದ ಸೇವಾ ಸಿಂಧು ವ್ಯಾಲೆಟಿಗೆ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಗ್ರಾಮ ಒನ್ ಬಿ ಎಲ್ ಎಸ್ ಅಂತ ವೆಬ್ಸೈಟಿಗೆ ಹೋಗುತ್ತೆ, ತೊಗೊಂಡೋಗುತ್ತೆ. ಆಮೇಲೆ ಇದು ಯೂಸರ್ I D password hockey captcha entry ಮಾಡಿ ಲಾಗಿನ್ ಮಾಡಬೇಕು. ಇದು ಪೇಮೆಂಟ್ ಮಾಡೋದು ಯಾವ ಥರ ಅಂತ ಎಲ್ಲ ಹಿಂದೆಲ್ಲ ವೀಡಿಯೋದಲ್ಲಿ ನೋಡಿಬಿಟ್ಟಿದ್ರಿ. ಗ್ರಾಮವನ್ನಲ್ಲಿ ಸಿಂಪಲ್ ಆಗಿದೆ ನೋಡಿ.
ಲಾಗಿನ್ ನೋಡಿ, ಸಿಂಪಲ್ ಆಗಿದೆ ಪೇಮೆಂಟ್ ಮಾಡೋದು. ಲಾಗಿನ್ ಮಾಡೋದು. ಲಾಗಿನ್ ಮಾಡಿದ ಮೇಲೆ ಟ್ರಾನ್ಸಾಕ್ಷನ್ ಈ ಥರ ಬರುತ್ತೆ. O B C certificate payment ಎಷ್ಟಿದೆ ಅಂತ ಬಂತು. ಬಂದಮೇಲೆ ಕ್ಲಿಕ್ ಮಾಡಿ ಒ ಬಿ ಸಿ ಪೇಮೆಂಟ್ ಮಾಡಿದ ಮೇಲೆ ರಿಸಿಪ್ಟ್ ಬರುತ್ತೆ. ಆ ರಿಸಿಪ್ಟ್ನ ಯಾರು ಕಸ್ಟಮರ್ ಕೊಟ್ಟಿದ್ರು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋಕ್ಕೆ ಕೊಡ್ಬೋದು. ಅಷ್ಟೇ ಸಿಂಪಲ್. ನೋಡಿ, ಒ ಬಿ ಸಿ ಸರ್ಟಿಫಿಕೇಟು ಯಾವ ಥರ ಹಾಕೋದು ಅಂತ ತೋರಿಸ್ಕೊಡ್ಬೋದು. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. Thank you so much.